Boss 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 boss.
D boss D go.
ಅವ್ರ ವಿಡಿಯೋ ಮಾಡು.
Hi guys, welcome back to my new vlog guys. Today vlog is very special to me guys. ಒಂದು ಒಳ್ಳೆ ಅಂದರೆ ಒಂದು ಡಿವೈನ್ ಜಾಗಕ್ಕೆ ಹೋಗ್ತಾ ಇದ್ದೀವಿ. ಸೊ ತುಂಬ ದಿನದಿಂದ ಅಂದ್ಕೊಂಡಿದ್ವಿ ಹೋಗ್ಬೇಕು ಅಂತ. ಸೊ ಆ ಕಾಲ ಇವತ್ತು ಕೂಡ ಬಂದಿದೆ.
ಹಾಂ, ನನ್ನ ಮುಖ ನೋಡ್ತಾ ಇದ್ದೇನೆ. ಆ್ಯಕ್ಚುಲಿ ಇವತ್ತು ಫೆಬ್ರವರಿ ಫೋರ್ಟೀನ್ತ್, ಎಲ್ಲ ಪ್ರೇಮಿಗಳು ಗೆಟ್ ಟುಗೆದರ್ ಆದರೆ ನಾವು ನಮ್ಮ ಗೆಳೆಯರ ಬಳಗ ಏನಿದ್ದೀವಿ, ನಮ್ಮ ಫ್ರೆಂಡ್ಸ್ ಗೆಟ್ ಟುಗೆದರ್ ಆಗಿದ್ದೀವಿ. ಆ್ಯಕ್ಚುಲಿ ನಾವು ಈಗ ರೀಸೆಂಟ್ ಡೇಸಲ್ಲೆಲ್ಲ ತುಂಬ ಸ್ಟ್ರೆಸ್ಫುಲ್ಲಾಗಿ ಓಡ್ತಿರೋದಕ್ಕೆ ಒಂದು ಒಳ್ಳೆ ಡಿವೈನ್ ಆಗಿರೋ ಪ್ಲೇಸ್ಗೆ ಹೋಗಬೇಕು ಅಂದಾಗ ಎಲ್ರಿಗೂ ಇಷ್ಟ ಆಗಿದ್ದು Manthralaya. ಸೊ ಅಲ್ಲಿ ಹೋಗಬೇಕು ಅಂತ ಪ್ಲ್ಯಾನ್ ಮಾಡ್ಕೊಂಡಿದ್ದೀವಿ. ಪಟಾಪಟ್ ಎಲ್ಲ ತಯಾರಿ ಆಗೋಗಿದೆ. ಸ್ವಲ್ಪ ಜನ ಬರೋರಿದ್ದಾರೆ, ವೆಯ್ಟ್ ಮಾಡ್ತಾ ಇದೀವಿ. ಆ್ಯಕ್ಚುಲಿ ಇವತ್ತು ಫೆಬ್ರವರಿ ಫೋರ್ಟೀನ್ತ್, ಟೈಮ್ ಇನ್ ಮ್ಯಾಕ್ಸಿಮಮ್ ಒಂದು ಏಯ್ಟ್ ಓ ಕ್ಲಾಕ್ ಆಗಿರುತ್ತೆ.
ಏಯ್ಟ್ ಏಯ್ಟ್ ಆಗಿದೆ.
ಇಷ್ಟು ಆ್ಯಕ್ಚುಲಿ ಇವತ್ತು ಬಿಡಬೇಕಿತ್ತು, ಇಷ್ಟೊತ್ತಿಗೆಲ್ಲ ಬಿಡಬೇಕಿತ್ತು, ಇನ್ನೂ ಬಿಡೋಕ್ಕಾಗಿಲ್ಲ. ಟಿ ಟಿಗೋಸ್ಕರ ವೆಯ್ಟ್ ಮಾಡ್ತಾ ಇದ್ದೀವಿ. ಕಂಪ್ಲೀಟ್ ವ್ಲಾಗ್ ನೋಡಿ, ಚೆನ್ನಾಗಿರುತ್ತೆ. ಹಾಗೆ ನಮ್ಮ ಸಿದ್ದುಗೆ ಸಪೋರ್ಟ್ ಮಾಡಿ.
Thank you, keep watching guys. ಇನ್ನೂ ಟಿ ಟಿ ಬಂದಿಲ್ಲ, ಬಂದಿದ ತಕ್ಷಣ ನೆಕ್ಸ್ಟ್ ಮೂವಿಂಗ್ಸ್ ಎಲ್ಲ ನಿಮ್ಗೆ ಅಪ್ಡೇಟ್ ಮಾಡ್ತೀನಿ. ಸೊ ಸ್ಟೇಟೆಡ್ ಲವ್ you all.
ಕತ್ಲಲ್ಲಿ ಈಗಿದ್ದೀವಿ ಅಂತ ಬೇಜಾರಾಗ್ಬೇಡಿ.
ಬೆಳಕು ಬಂದೇ ಬರುತ್ತೆ, ಕತ್ಲಾದ್ಮೇಲೆ ಬೆಳಕು ಬಂದೇ ಬರುತ್ತೆ ಗೈಸ್.
ಆಮ
ಫೈನಲಿ ನಮ್ಮದು ಟಿ ಟಿ ಬಂದಾಯಿತು. ಹಾಂ ಹಾಂ ಇಕ್ಬೇಕು. ಹೇಯ್, ಯಾರೋ ಕೂತವ್ರೆ ಆಗಲೇ. ಎಷ್ಟು ದಿನ ಐತೆ ನೀನು ನೋಡಿ.
ನೋಡ್ಕೋ. ಹಾಯ್, ಹಲೋ, ನಮಸ್ತೆ.
ಹ್ಞೂ
ದಯವಿಟ್ಟು ನಮ್ಮ ಅಣ್ಣನ ಯೂಟ್ಯೂಬ್ ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.
ಸಬ್ಸ್ಕ್ರೈಬು.
Thank ಹಾಂ ಫಸ್ಟು ಸಬ್ಸ್ಕ್ರೈಬ್ ಮಾಡಿ. Thank you so much, bye.
ಅವಳು ನನ್ನ ತಂಗಿ ಗೈಸ್,
ನಿಜ ವಿಡಿಯೋ ರೆಕಾರ್ಡ್ ಆಯ್ತಾ? ಇಲ್ಲ ತಾನೆ?
ದೇವರು ಕೊಟ್ಟ ತಂಗಿ ಗೈಸ್ ಅವಳು. ಸುಮಾರು ದಿನ ಆಗಿತ್ತು ವಿಡಿಯೋ ನೋಡಿ, ಅವಳನ್ನ ನೋಡಿ ಸುಮಾರು ದಿನ ಆಗಿತ್ತು.
Oh my God, yes of course.
ಇವತ್ತು unexpected ಆಗಿ ಬಂದ್ಬಿಟ್ಟಿದ್ದಾಳೆ. ಇದು ನಮ್ಮದು ಟಿ ಟಿದು ಹೋಮ್ ಟೂರು, ನೋಡ್ಕೊಬಿಡ್ರಿ ಒಂದ್ಸಲ.
Hmm
ಎಲ್ಲ ಎಲ್ಲ ಜಿಗಿ ಜಿಗಿ ಅನ್ಸಕ್ಕೆಲ್ಲ ಒಳ್ಳೊಳ್ಳೆ ಮೈಕ್ ಸೆಟ್ ಎಲ್ಲ ಹಾಕ್ಸೋರೆ. ಇದು ಗೊತ್ತಲ್ಲ ಲೈಟು,
ಲೈಟ್ ಲೈಟ್ ತರನೇ ಇರುತ್ತಪ್ಪ.
ನಮಗೆ ಟಿ ವಿ ಎಲ್ಲ ಕೊಟ್ಟವ್ರೆ guys. Home tour,
ಹೌದು, ಹೋಮ್ ಟೂರ್ ಅಲ್ಲ ಇದು, T T tour.
home tour ಅಲ್ಲ ಇದು,
T T tour, sorry guys.
Mantralaya tour.
ಸಿದಾ
ಅವಳು ನಮ್ಮ ಅಕ್ಕನ ಮಗಳು, ದೊಡ್ಡ ದೊಡ್ಡ ಅಕ್ಕನ ದೊಡ್ಡ ದೊಡ್ಡ ಅಕ್ಕನ ಮಗಳು ಗೈಸ್.
ಸಿದಾ ಇನ್ನು ಬೆಸ್ಟ್ ಫ್ರೆಂಡ್.
ಗೊತ್ತಲ್ಲ ಗೈಸ್, ಅವಲೇ
ನಾ ಉಂಗಳ್ ದೇವಾ.
ನನ್ನ ತಂಬಿ ಅವನ ಪಾಟು ಪೋಡ ಪೋಡ.
ಪಾಡ್ರಾ.
ಅಲ ಫುಲ್ ಅಲ ಫುಲ್.
ಗೈಸ್.
ಏಯ್ ಬಾಯ್ ತು ಅಪ್ಪಿ, ಅವ್ರಿಗೆ ಫೋನ್ ಮಾಡಿ ಬರ್ತಾರಾ ಇಲ್ವಾ ಕೇಳು.
ಗೈಸ್,
ಇನ್ನು ಕೂತಿದ್ದಾರೆ.
ಯಾರು ಹಾಯ್ ಮಾಡು.
ಅದು
ಇವಾಗ ಬೆಳ್ಳ ಕಾಣ್ತಾಳೆ.
ಏ ಏನ್ ಬೆಳ್ಳಗ್ ಕಾಣ್ತವಳೆ.
ಇವಳನ್ನ ನೋಡಿ ಕಮ್ಮಿ ಅಂದ್ರು ಒಂದ್ ವರ್ಷ ಆಗಿತ್ತು. ಇವಾಗ ನೋಡಿ ಸಡನ್ ಆಗಿ ಯಾರನ್ನೂ ನೋಡ್ದಂಗೆ ಆಗ್ತೈತಲ್ಲ
ಹೌದು.
ನೋಡಿ ಗೈಸ್.
ಹೆಂಗ್ ಹೆಂಗ್ ಕಾಣಿಸ್ತಿದೀನಿ? ಏನೋ ಚೇಂಜಸ್ ಇದೆಯಾ? ಫೇಸ್ ಫುಲ್ ಪಿಂಪಲ್ ಆಗಿದೆ ತಾನೆ?
ಏ ಏನಪ್ಪ,
ನಿಜ ಹೇಳು, ಸಿದ್ದಣ್ಣ ಹೇಳುತ್ತೆ.
ಇಲ್ಲ ಇಲ್ಲ, I T company ಹುಡುಗಿರ್ ಇರ್ತಾರಲ್ಲ ಹಂಗ್ ಕಾಣ್ತಾಳೆ ಗೈಸ್.
ಡವ್ವು, ಬರೀ ಡವ್ವು.
ಒಂದೇ ಸತಿ ಒಂದೇ ಸತಿ ಹೋದ್ಲ ಅಲ್ಲಿ, ಒಂದೇ ಸತಿ ಮೇಲ್ ಒಂದೇ ಸತಿ ಮೇಲೆ ಒಳಗ್ ಕೂರಲ್ಲ ಅವಳು.
ಅದಕ್ಕೆ ಬೀಳ್ಸ್ಬೇಡ ಅಂತ.
ನೀವೇ ಕಮೆಂಟ್ ಮಾಡಿ ಗೈಸ್, ಹೆಂಗಿದಾಳೆ ಇವಳು, ಹೆಂಗಿದಾಳೆ. ಎಲ್ಲ ಪ್ಯಾಕಿಂಗ್ ಮಾಡ್ಬಿಟ್ಟು ಆಮೇಲೆ ಸಿಗ್ತೀನಿ ಗೈಸ್, ಬಾಯ್. ಎಲ್ಲ ಸುಸೂತ್ರವಾಗಿ ಆಗ್ಲಿ ಅಂದ್ಬಿಟ್ಟು ನೀಟಾಗಿ ಪೂಜೆ ಮಾಡ್ರಿ
ಪೂಜೆ ಮಾಡ್ಬಿಟ್ಟು ಒಳಗಡೆನೂ ಹೋಗ್ ಪೂಜೆ ಹತ್ತೈತೆ ಹತ್ತೈತೆ.
ಎಲ್ರು ಮಾಡ್ರಿ.
ಲೇಡೀಸ್ ಜೆಂಟ್ಲ್ಮೆನ್ಸ್.
ಇವಳು ಪಿನ್ ತಿರುಗಿಸ್ತಾನೆ ತಿರುಗಿಸ್ತಾಳ್ ಕಣೋ.
ನಾನು ಮೊದಲೇ ಹೆಂಗಿದ್ದೀನಿ ಹೇಳು.
ಈ ಕಡೆಯಿಂದ ಬಲ್ಲ, ಎಡಗಡೆಯಿಂದನಾ?
ಎಸ್ ಗೈಸ್, ಮಾತಾಡು
ಕ್ಲೀನಾಗಿ
ಕನ್ನಡ ಬಿಟ್ಟು ಬೇರೆ ಭಾಷೆ ಮಾತಾಡಲ್ಲ.
ಕ್ಲೀನಾಗಿ ಇಟ್ಕೋಬೇಕು.
ನೋಡೋಣ ಗೈಸ್, ಇನ್ನು ಎರಡು ದಿನ ನಮ್ಮ ಜೊತೆನೇ ಇರ್ತಾಳೆ.
ನಮ್ಮ ಓನರ್ ಅಂತ ನೋಡಿ ಇಶಾ ಓಯ್
ಎಲ್ಲ ಹಚ್ಬಿಡು ಮಗ್ನೆ.
ಮನ್ಸಲ್ಲಿ ಅನ್ಕೊಳ್ರಿ ಎಲ್ಲ ಕಷ್ಟಗಳು ಕರ್ಪೂರ ತರ ಕರ್ಗೋಗ್ಬಿಡ್ಲಿ ಅಂತ. ಹೆಂಗೆ ಗೈಸ್ ನನ್ನ ಡೈಲಾಗು?
ಜಾಗ್ರತೆ. ಕುಂಕುಮ ತಗೊಳ್ಕಷ್ಟ.
ಫೈವ್ ಮೆಂಬರ್ಸ್ ಮಾಡಿ.
ಇಷ್ಟಲ್ಲ ಇಮೇಲ
ಅಯ್ಯೇ, ಒಬ್ರು
ಓ ಮುನ್ನೂರೈವತ್ತು ಆ್ಯಡ್ ಕರ್ಲೋಮ.
ಚೋರ್ ಗೈಸ್, ಮನೇಲಿ ಮಾತ್ರ ನೀಟಾಗಿ ಪೂಜೆ ಮಾಡೋದೆಲ್ಲ ಗೊತ್ತು, ಇಲ್ಲಿ ಸುಮ್ಮನೆ ನಿಂತ ನೋಡಿ ಗೈಸ್.
ಮೋನಿಕ ಹೇಳ್ಕೊಡ್ತಾವ್ರೆ.
ಇವನ ನೋಡಿದಿರಲ್ಲ ನನ್ನ ವಿಡಿಯೋದಲ್ಲೆಲ್ಲ, ಆಲ್ಮೋಸ್ಟ್ ನನ್ನ ವಿಡಿಯೋದಲ್ಲೆಲ್ಲ ಇರೋ ಎಲ್ಲ ಇವನು ಇಲ್ಲದೆ ಇಲ್ಲ ಗೈಸ್.
ನಾನ್ ಹೇಳ್ಕೊಡ್ತಿರೋದ್ ನೀನ್ ನೋಡ್ದ? ಹ್ಮ್, ಇಲ್ಲ ಬಿಸಾಕ್ ಹೋಯ್ತೀನಿ ನಾನು.
ನನ್ನ ಮಗ ಅವ್ನ್ ಮಾತ್ರ ವೈಟಿಗೆ ಮಾಡ್ಕೊಂಡವ್ನ್ ಮಕ, ನನ್ ಮಾತ್ರ ಕರ್ರಗ್ ಮಾಡವನೆ.
ಇಬ್ರಲ್ಲಿ ಯಾರು ಗೈಸ್ ವೈಟ್ ಇರೋದು ಅವನೇ ತಾನೇ.
ಬಾರ ಪೋನ.
ಕಮೆಂಟ್ ಮಾಡ್ತಾರೆ ನೋಡು
ಅವನ್
ಗೈಸ್. ಎಲ್ಲ ಪೂಜೆ ಎಲ್ಲ ಮುಗೀತು, ಎಲ್ಲ ಹತ್ತದೆ ಇವಾಗ. ಫಸ್ಟ್ ಎಲ್ಲ ಬಲಗಾಲ್ ಇಟ್ಬಿಟ್ಟು ಹತ್ಬಿಡ್ರಿ. ಎಲ್ಲಾರು ಬಂದಿದ್ದೀರಾ?
ಇಲ್ಲ
ಹೌದು ಹುಲಿಯ.
ಹಾ, ನನ್ನ ಫ್ರೆಂಡು ಗೈಸ್.
ಯಾಕೆ ಹಾರ ಹಾಕಣ?
ನಾನ್ ಸ್ಟಾಪ್ ಕ್ಲಾಪ್ಸ್ ಹಾಕ್ರಿ, ಜೋರಾಗಿ ಚಪ್ಪಾಳೆ ಹೊಡೀರಿ.
ಎಲ್ಲ ಜೋರಾಗಿ ಚಪ್ಪಳೆ ಹೊಡಿದ್ರೆ ಬಂದ ತಕ್ಷಣ ಅವನಿಗೆ ಫುಲ್ಲು ಇದಾಗ್ಬಿಡ್ಬೇಕು ಅವ್ನಿಗೆ
ಅವ್ನ್ ಶೇಪ್ ಔಟ್ ಮಾಡ್ಬಿಡ್ಬೇಕು ಅವ್ನಿಗೆ.
ಓಯ್ ಅವ ಇದ ಈ ಲಿಪ್ ಬಾಮ್
ಗೈಸ್. ಬರ್ತಾನೆ ನೋಡಿ ಅವನು.
ಅಣ್ಣ ಬಂದ.
ಯಾಕೋ
ತಿಂಡಿ ಹೊಡೆದೋಗದೆ. ಅಭಿತ್ ನೀನ್ ಅಲ್ಲೇನ ಫಿಕ್ಸು?
ಇರಮ್ಮ, ಅವನು ಬಂದ್ಬಿಡ್ಲಿ ಗೈಸ್. ಎಲ್ಲ ಹೊರಟಿದೀವಿ ಗೈಸ್, ಆನ್ the way. ಇಲ್ಲೊಬ್ಬ ಬರ್ತಾನೆ ಹಂಗೆ ನಮ್ ಯೋಗಿ ಅಣ್ಣ.
ಹೊಟ್ಟೆಗ್ ಬೇಕು ಅನ್ನ ಅವನೇ. ಅಲ್ಲ ಅಲ್ಲ ಅಲ್ಲ, ಹೊಟ್ಟೆಗ್ ಬೇಕು ಅನ್ನ, ತಿನ್ಸಕ್ ಬೇಕು ನಮ್ ಯೋಗಿ ಅಣ್ಣ.
ಓಯ್ ಎಲ್ರು ಅವ್ನ ಹತ್ತಿದ ತಕ್ಷಣ ಜೋರಾಗಿ ಕ್ಲಾಪ್ಸ್ ಮಾಡ್ರಿ, ಸರ್ಪ್ರೈಸ್ ಮಾಡೋಣ ಅವ್ನು. ಓಕೆನಾ?
ಓಕೆ.
ಎಲ್ಲಾರು ಜೋರಾಗಿ. ಶಿಶಾ ನೀನ್ ಸೈಡ್ ಬರೋ, ಅವ್ನು ಕಾಣ್ಬೇಕು.
ಲಾಯ್ತ ಲಾಯ್ತ ಬ್ಯಾಗ್.
ಅಣ್ಣನ್ ಯಾವ
ಹಾ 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 wait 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 wait, door ತೆಗಿರಪ್ಪ ಅಣ್ಣಂಗೆ.
ಏಯ್ ಏಯ್ ನಾನು ಜರ್ಕಿನದು.
ಏಯ್ ತ್ರೀ ಟೂ ಒನ್ ಗೋ.
ಜೈ ಯೋಗಿ ಅಣ್ಣಂಗೆ, ಬಡವರು ಬಂದು ಯೋಗಿ ಅಣ್ಣಂಗೆ, ಅನ್ನದಾತ ಯೋಗಿ ಅಣ್ಣಂಗೆ,
ಜೈ ಜೈ ಡಿ ಜೈ ಜೈ. ಅಣ್ಣ ಅಂದ್ರೆ ಅಣ್ಣ.
ನಮ್ ಯೋಗಿ ಅಣ್ಣ,
ಏನ್ ಹೇಳ್ತೀಯ ಅದಕ್ಕೆ? ಸ್ಪೀಚ್.
ನಮ್ ಯೋಗಿ ಅಣ್ಣಂಗೆ.
ಅವ್ನ್ ಶಾಕ್ ಆಗ್ಬಿಡ, ಅವ್ನ್ ಫುಲ್ ಎಲ್ ಬಂದಿದ್ದೀನಿ ಅಂತ ಅವನೇ ಕನ್ಫ್ಯೂಸ್ ಆಗ್ಬಿಟ್ಟವನೆ.
ಅಭಿ ಅಭಿ
ಗೈಸ್, ಇಲ್ಲಿಂದ ನಮ್ ಜರ್ನಿ ಸ್ಟಾರ್ಟ್ ಆಗುತ್ತೆ.
ಏನಿದ್ರದು ಡಿವೈಸ್?
ನಾನು ಕನೆಕ್ಟ್ ಮಾಡಿದ್ದೀನಿ.
Let's let's go.
ಏನೋ ನೀನು
ಎಷ್ಟು ಹಿಡಿಯುತ್ತೆ ನಮ್ಗೆ ಫುಲ್ ಟ್ಯಾಂಕ್?
ಐಫೋನ್ ಹುಷಾರಪ್ಪು,
ಇದು ಸಾಂಗ್ ಚೆನ್ನಾಗಿದೆ, ಲಾಕ್ ಮಾಡಂಗೇನೆ ಚೆನ್ನಾಗಿದೆ.
ಹುಷಾರ್ ಬಿದ್ದಿದ್ರೆ.
ಏ ಇರಪ್ಪ
Take it phone first.
Abhi, ಎಲ್ಲ ಮಾರ್ಬಿಡು. ಹತ್ತು ರೂಪಾಯಿಗೆ ಒಂದು ಹತ್ತು ರೂಪಾಯಿ ಅಲ್ಲಿ ಟೋಲಲ್ಲಿ ಇಳಿತೀವಲ್ಲ, ಎಲ್ಲ ಕೊಟ್ಟು ಡ್ರೈವರ್ಗೆ ಇನ್ನೂ ನಾಲ್ಕು ಸಾವಿರ ಬ್ಯಾಲೆನ್ಸ್ ಕೊಡ್ಬೇಕು. ಅಬ್ಬಿ ಎಷ್ಟಾಗುತ್ತೆ ಮಾರಿದ್ರೆ? ಒಂದು ಎರಡು ಮೂರು ನಾಲ್ಕು ಐದು ಆರು ಏಳು ಎಂಟು. ಹೋಲ್ಸೇಲ್ ಹತ್ತು ಸಾವಿರ ಹೋಲ್ಸೇಲ್ ಫುಲ್ ಹತ್ತು ಫೋನು.
ಫೋನ್ ಕೊಡಲ್ಲ.
ಆಫ್ ಮಾಡಮ್ಮ, ವಾಯ್ಸ ಬರಲ್ಲ. ನಿಧಾನಕ್ಕೆ ಹಾಕು, ಆಮೇಲೆ ಡಿಸ್ಪ್ಲೇ ಹೋಗ್ಬಿಡೋದು.
ಏ ಸ್ವಲ್ಪ ದೇವ್ರ ಸಾಂಗ್ ಇರ್ಲಿ, ಸುಮ್ನೆ ಇರೋ.
ಗೈಸ್ ಎಲ್ಲಾರು ಎಲ್ಲಾರು ಮನುಷ್ಯರಿಗಿಂತ ಜಾಸ್ತಿ ಫೋನೇ ನೋಡ್ತಿದ್ರು ಗೈಸ್.
ಆಮೇಲೆ
ಅದಕ್ಕೆ ಎಲ್ಲಾರನ್ನು ಕಲೆಕ್ಟ್ ಮಾಡ್ಬಿಟ್ಟು ಆ ಮೂಲೆಗೆ ಹಾಕ್ಬಿಟ್ಟಿದೀವಿ.
ಎಲ್ಲ ಫೋನು.
ಎಲ್ಲ ಮೂಲೆಯಲ್ಲಿ ಅಲ್ಲಿ ಹಾಕ್ಬಿಟ್ಟಿದೀವಿ ಇವಾಗ ಎಲ್ಲಾರು.
ಓಕೆ ಡನ್.
ಪೀಸ್ ಪೀಸ್, ಎಲ್ಲಾರು ಪೀಸ್ ಗೈಸ್. ಇವಾಗ ಪೀಸ್ ಪೀಸ್
ಪೀಸೋ ಪ್ಲೀಸೋ ಏನೋ ಒಂದು.
ನೋಡ್ದ, ಫೋನ್ ಫೋನ್ ಎತ್ತಿಟ್ಟಿದ ತಕ್ಷಣ ಎಲ್ಲ ಎದ್ದು ನಿಂತ್ಕೊಂಡ್ವಿ.
ಎಲ್ಲ ಎದ್ ನಿಂತ್ಕೊಬಿಟ್ರು. ಅವಾಗ ಅವಾಗ ಗೈಸ್ ಎಲ್ಲಾರು ಫೋನ್ ನೋಡ್ಕೊಂಡೆ ತಲೆ ಹಿಂಗೆ ಇತ್ತು. ಇವಾಗ ನೋಡ್ರಿ
ಯಾರು ಸೀಟ್ ಮೇಲೆ ಕೂತಿಲ್ಲ.
ಎಲ್ಲ ಸೀಟ್ ಮೇಲೆ ಕೂತಿಲ್ಲ, ಎಲ್ಲ ಸೀಟ್ ಮೇಲೆ ನಿಂತೇ ಇದಾರೆ
ಏ ಅಭಿ, ನನ್ ತಮ್ಮನ್ ಕರ್ಕಬಾ ಅಭಿ.
ನಮ್ ಡ್ರೈವರ್ ಅಣ್ಣಂಗೆ, ನಮ್ ಡ್ರೈವರ್ ಅಣ್ಣಂಗೆ. ತುಂಬಾ ಟ್ರಾಫಿಕ್ ಇದೆ, ಆದ್ರೂ ನುಗ್ಕೊಂಡು ಹೊಡಿತಾವ ನಮ್ ಡ್ರೈವರ್ ಅಣ್ಣ.
ಗೈಸ್. ಇವತ್ತು ನಮ್ ಜೊತೆಗೆ ಒಂದು ಸ್ಪೆಷಲ್ ವ್ಯಕ್ತಿ ನಮ್ ಜೊತೆ ಟ್ರಾವೆಲ್ ಮಾಡ್ತಿದ್ದಾರೆ. ಅವ್ರನ್ನ ಹೇಳ್ಬೇಕು ಅಂದ್ರೆ ಪದಗಳೇ ಸಾಕಾಗಲ್ಲ. ಏನಂದ್ರೆ ಅವ್ರು ನಮ್ ಜೊತೆ ಬರ್ತಿದಾರೆ ಅಂದ್ರೆ ನಮ್ಗೆ ಅದೊಂಥರ ಖುಷಿ. ಅವ್ರನ್ನ ಇಷ್ಟಪಡೋರು ಕೋಟ್ಯಾಂತರ ಜನ ಇದಾರೆ ಹೊರಗಡೆ, ಕೋಟ್ಯಾಂತರ ಅಂದ್ರೆ ಕೋಟ್ಯಾಂತರ ಜನ ಇದಾರೆ ಹೊರಗಡೆ. ಅವ್ರು ಯಾರಂತ ನಿಮ್ಗೆ ಇವಾಗ ತೋರಿಸ್ತೀನಿ, ಬನ್ನಿ. ಫಸ್ಟ್ ಡೇ ಒಂದು ಕ್ಲೂ ಕೊಡ್ತೀನಿ.
ಏನಕ್ಕೆ ಹೋಗ್ತಾ ಇದೀವಿ?
ಫಸ್ಟ್ ಟೈಮ್ ಮಾಮೂಲಿ ಜನಗಳನ್ನ ನನ್ನ ಸೆಲೆಬ್ರಿಟೀಸ್ ಅಂತ ಅವ್ರು ಪಟ್ಟ ಕೊಟ್ಟಿದ್ದು. ಇವಾಗ ನಿಮ್ಗೆ ಒಂದು ಅರ್ಧ ಡೌಟ್ ಬಂದಿರುತ್ತೆ, ಅವ್ರು ಯಾರಂತ ಇವಾಗ ತೋರಿಸ್ತೀನಿ. Let's go.
Go boss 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 boss.
D boss D boss D boss. Guys ಇವಾಗ ನಮ್ದು ಒಂದು ಟಾಸ್ಕ್ ನಡೀತಿದೆ. ಇದ್ರಲ್ಲಿ ಬಿಗ್ ಬಾಸ್ ಗಿಂತ ಖರಾಬ್ ಆಗಿರ್ತದೆ ನಮ್ ಸ್ಟಾಕು.
Stock
Sorry task, sorry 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 sorry, ಶಾಂತಿ ಶಾಂತಿ, ಎಲ್ಲ ಶಾಂತಿ.
ಎಲ್ಲಿಟ್ಟಿದ್ಯೋ ನಿನ್ ಸ್ಟಾಕು?
ಏನ್ ಗೊತ್ತಾ ಗೈಸ್, ಸಿಂಪಲ್. ಅದ್ ಯಾರಿಗ್ಯಾರು ಕಷ್ಟ ಆಗುತ್ತೋ ಗೊತ್ತಿಲ್ಲ. ಒನ್ ಟು ಟ್ವೆಲ್ ಒಂದ್ ನಂಬರ್ ಇರುತ್ತೆ. ಆ ನಂಬರ್ ಹತ್ರ ಒಂದೊಂದು ಕಾನ್ಸೆಪ್ಟ್ ಆಲ್ರೆಡಿ ಫಿಲ್ ಆಗಿರುತ್ತೆ. ಏನಂದ್ರೆ ಯಾರಾದ್ರೂ ಒಬ್ರು ಅವ್ರು ರ್ಯಾಂಡಮ್ ಆಗಿ ಒಂದೊಂದ್ ನಂಬರ್ ನ ಸೆಲೆಕ್ಟ್ ಮಾಡ್ಕೊಬೇಕು. ಯಾಕೆ ಯಾವ್ದ್ ನಂಬರ್ ಬಂದಿರುತ್ತೆ, ಅದ್ರಲ್ಲಿ ಏನ್ ಟಾಸ್ಕ್ ಐತೆ ಅದನ್ನ ಅವ್ರು ಮಾಡ್ಬೇಕು.
ಆಯ್ತಮ್ಮ.
ಸಿಂಪಲ್. ಎಲ್ಲಾರ್ಗು ಓಕೆನಾ?
ಓಕೆ.
ಸೆಲೆಕ್ಟ್ ಮಾಡೋ ಬೇಗ.
ಕೇಳಿಸ್ತಾ ಇಲ್ಲ.
ಧೈರ್ಯ.
ಸೆವೆನಾ?
Seven seven ten Rajkumar Rajkumar movies name.
ನನ್ ಪಿಕ್ಕು Guys. ಈ ಒಂದು ಸೆವೆನ್ ನಂಬರ್, ಸೆವೆನ್ ನಂಬರ್ ಅಲ್ಲಿ ಟೆನ್ ರಾಜ್ಕುಮಾರ್ದು ಮೂವಿ ನೇಮ್ ಹೇಳ್ಬೇಕು ಪಟ ಪಟ ಅಂತ.
ನಿಜವಾಗ್ಲೂ ಮೈಕು ಕಣೋ.
ಆ ಗೈಸ್, ಈ ಟಾಸ್ಕ್ ಅಲ್ಲಿ ಅವನು ಫೇಲ್ ಆಗಿದ್ದಾನೆ, ಸೊ ಅವನಿಗೆ ಪನಿಷ್ಮೆಂಟ್ ಐತೆ.
ಅವನು ಸಿರಪ್ ಹಾಕೊಂಡು ಹಾಕ್ತಾವ್ನೆ.
ಇಲ್ಲಿ ಇಲ್ಲಿ ಕುಡಿ.
ಓಕೆ ಆಯ್ತು.
ಹಾ
ಡ್ಯಾನ್ಸ್ ಮಾಡ್ಬೇಕು.
ನಂಬರು
ಬ್ಯೂಟಿ ಪ್ರಾಡಕ್ಟ್ಸ್ ನೇಮ್.
ಹತ್ತು ಬ್ಯೂಟಿ ಪ್ರಾಡಕ್ಟ್ ನೇಮು ಪಟಾಪಟ್ ಹೇಳು.
ನೈನ್ ಪಾಲಿಶ್.
ಏ ಅವಳು ಸೋತ್ಲು
ಹಾ ಹೋಯ್ತು. Punishment punishment.
ಸೋತ್ಲು. ನುಂಗ್ಸು.
ಹಾ ನೆಕ್ಸ್ಟ್ ಮೈಕ್ ಮೈಕು
ನೆಕ್ಸ್ಟ್
ತ್ರೀ number select ಮಾಡ್ತಾ ಇದೀನಿ, ಮೂರು.
ಈ ಕಡೆ
ಅನಿಮಲ್ ಸೌಂಡ್ ಮಾಡ್ಬೇಕು.
ಅಲ್ಲ, ಈ ಪಾರ್ಟಿ ಚೆನ್ನಾಗಿ ಕಾಯ್ತಾ ಇದ್ದೀರಾ, ನನ್ನ ವಾಯ್ಸ್ ಎಲ್ಲ
ಈ ಕಡೆ ಕ್ಯಾಮ್ರಾ ಈ ಕಡೆ ಇರೋದು.
ಯಾಕೆ ಜೋಕಲಿ
ತ್ರೀ ಅಷ್ಟೇನೆ ನೋಡಪ್ಪ. ನಾಯಿ ಬೊಗಳದಾಗ ಬೊಗಳ್ತೀನಿ, ಬಾವು ಬಾವು ಬಾವು.
ಅದು ಆತರ.
ಇನ್ನೊಂದು ಬೆಕ್ಕು, ಮ್ಯಾವ್ ಮ್ಯಾವ್.
ಐದು
ಕೋಳಿ ಕುಕ್ಕು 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 ಕುಕ್ಕು. ಮುಗೀತಂತ ಬೋದು, ಟಾಸ್ಕ್ ಕಂಪ್ಲೀಟೆಡ್. ಮುಗೀತು.
Next ten serials name.
Lakshmi Nivasa, Seetharama,
ಎರಡು.
ಲಕ್ಷ್ಮೀ ನಿವಾಸ, ಸೀತಾರಾಮ, ಅಮೃತಧಾರೆ, ಆಮೇಲೆ ನಾಗಿನ ಬಿಡಲಾರೆ, ಪುಟ್ಟಕ್ಕನ ಮಕ್ಕಳು,
ಹಾ ಯಾಕೆ ಬಿಡಲ್ಲ?
Ten, nine, eight, seven, six, five.
ಎರಡು easy, full easy. ಎರಡು ಎರಡು ಎರಡು. ಅಲ್ಲ ಅಲ್ಲ ಅಲ್ಲ, ಎಷ್ಟು ಈಸಿ. ಲಕ್ಷ್ಮೀ ಬಾರಮ್ಮ ಭಾಗ್ಯಲಕ್ಷ್ಮಿ.
ಅಲ್ಲಿ ಹಿಡ್ಕೊ ಅಲ್ಲಿ.
ಬಾ ಬಾ, ಇಲ್ಲ ಇಲ್ಲ, ಎಲ್ಲರಿಗೂ ಒಂದೇನೆ ಒಂದೇನೆ. ಹಂಗಲ್ಲ ಹಂಗಲ್ಲ. Next Gori, next.
Actor mimicry.
ಒಬ್ರುದಾ? ಅವಳ ವಯಸ್ಸೇ ಅವಳು ಕನ್ನಡ ಗೊತ್ತಾಗಲ್ಲ.
ಟೈಮ್ ಓಡ್ತಾ ಇದೆ.
ಇಲ್ಲ, ಬರಲ್ಲ ಅದು. ಅದೇ ಅಲ್ಲ ಅವಳಿಗೆ.
ಎಲ್ಲ ಎಲ್ಲ ಹಾಕು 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 ಹಾಕು.
ಅಯ್ಯೋ, ನಾನ್ ವೆಜ್ ಅಂದ್ರೆ ಇದು ಇರ್ಲೇಬೇಕು.
ಕುರ್ಕಿ ಕೋರೆಕಾಯಿ.
ಹಾ, ಭಾಗ್ಯಗೆ ಲಕ್ಷ್ಮಿಗೆ ಬಾರಮ್ಮ ಅಂತ ಪಕ್ಕ ಆಡ್ತಾಳೆ.
ಸೆವೆನ್.
ಎಂಟು.
ಚಲಕೋಡಿ ಮಾರ ಚಲಕೋಡಿ ಆईची सपने मातू दाडी दाडी भूले नवे सपने मा आचे
ಕಮಾನ್ ಕಮಾನ್. ಜೋರ ಹೇಳು.
ಚಪ್ಪಾಳೆ ಹೊಡಿರಿ ಯಾಕ್ರಿ ಅವು?
ದಾಡಿ ದಾಡಿ ಚಲಕೋಡಿ ಚಲಕೋಡಿ ತೂ ಮಾರ ಚಲಕೋಡಿ.
ಇಲ್ಲ.
ಓಕೆ, ಅಷ್ಟೇ ಸಾಕು. ಆ, ಚೆನ್ನಾಗಿತ್ತು.
ಟೆನ್ನ
Any cinema dialogue.
Cinema
Karnataka.
ಇಂಡು.
ಅವಳಿಗೆ ಸತ್ಯ ಇದೆನೋ?
ಎಲ್ಲ ಹಾಕ್ಬೇಕು ಗೌರಿ.
ಓ ಅಣ್ಣಂಗೆ, ಯೋಗಿ ಅಣ್ಣಂಗೆ.
ನೆಕ್ಸ್ಟ್ ಅವನೇನಾ?
ಅಣ್ಣ ಅಂದ್ರೆ ಅಣ್ಣ.
ನಮ್ಮ
ಲೆವೆನ್.
ಯೋಗಿ ಅವರು.
ಓ, ಓಲ್ಡ್ ಹೀರೋಯಿನ್ ನೇಮ್ ಹೇಳ್ಬೇಕು.
ಹತ್ತು ಹತ್ತು.
ಟೆನ್.
ಕಲ್ಪನಾ,
ಆ
ಕಲ್ಪನಾ ಟು.
ಭಾರತಿ,
ಆ ಮಂಜುಳಾ.
ಬೇಗ ಬೇಗ ಹೇಳೋಣ.
ಜಯಮಾಲ,
ಆ
ಮಂಜುಳಾ,
ಭಾರತಿ ಆದ್ಮೇಲೆ ಹೇಳ್ದಲ್ವ?
ಹೇಳಿಲ್ಲ.
ಸುಮಲತಾ.
ಆ
ಇನ್ನು ಐದು.
ಇನ್ನು ಐದು.
ಹ್ಮ್
ಹಾ ಹಾ,
ಈ ತರ. ಆ
ಭಾರತಿ ಹೇಳುತ್ತಾನೆ.
ಇನ್ನು ನಾಲ್ಕು. ಪ್ರೇಮ,
ಓ
ನಡೀತದೆ ನಡೀತದೆ.
ಆಮೇಲೆ ರಾಜ್ಕುಮಾರ್ ಅದೇ.
ಶ್ರುತಿ, ಶ್ರುತಿ,
ಹಾ, ಓಕೆ. ಎಷ್ಟು? ಏಯ್ಟ್. ಇನ್ನು ಟೂ.
ಬೇಗ ಬೇಗ ಹೇಳೋಣ.
ಸರಿತಾ ಹೆಸರು.
ಸರಿತನು ಹಳೆಯ.
ಸರಿತಾ.
ಟೆನ್,
ಸರಿತಾ,
ಹಾ
ಇನ್ನೊಂದು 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 ಹೇಳು.
ನೈನ್.
ಅಂಬಿಕಾ.
ಆ
ಬಾಯಿ ಆರ್ತಿ ಇಲ್ವೇನು?
ಅಣ್ಣ ಅಂದ್ರೆ ಅಣ್ಣ.
ನಮ್ ಯೋಗಿ ಅಣ್ಣ ಅವನೇ ಪಾರ್ಟಿ ಹಂಗಂದ್ರೆ.
ಇನ್ನೇ ಇನ್ನೊಬ್ರು ಇದ್ರ ಅವ್ರು ಯಾವ ಚಾಯ್ಸ್ ಮಾಡ್ತಾರೆ?
Number one.
Number one ಯಾರು ತಗೊಂಡಿಲ್ವಾ?
ಎಸ್, ನಾನೇ ಅಣ್ಣ.
ಒನ್ ಫುಡ್ ರೆಸಿಪಿ ಹೇಳ್ಬೇಕು ನೀಟಾಗಿ, ಕರೆಕ್ಟ್ ಆಗಿ ಫುಡ್ Recipe.
ಅವ್ರು ಹೇಳ್ಬಿಡ್ತಾರೆ.
Food ಆಯ್ತು, ಓಕೆ.
chicken biryani
ಮಾಡುವ ವಿಧಾನ ಹೇಳಿ.
ಮಾಡುವ ವಿಧಾನ, ಫಸ್ಟ್ ಪಾತ್ರೆ ಇಕ್ಕೊಬೇಕು, ಸಿಲಿಂಡರ್ ಇಕ್ಕೊಬೇಕು, ಸ್ಟವ್ ಇಕ್ಕೊಬೇಕು.
ಸ್ಟವ್ ಸ್ಟವ್ ಯಾರು ಅಂಟಿಸ್ತಾರೆ?
ಎಲ್ಲ ಹೇಳ್ತಾ ಇದೀನಿ ತಾನೇ ಇಲ್ಲಿ. ಕೇಳ್ಸ್ಕೊ. ಪಾತ್ರೆ, ಸ್ಟವ್, ಸಿಲಿಂಡ್ರು, ಸಿಲಿಂಡರ್ ಗ್ಯಾಸ್ ಇರ್ಬೇಕು ಮೇನ್ ಆಗಿ.
ಓಕೆ. ಹ್ಮ್
ಆಮೇಲೆ ಬೆಂಕಿ ಪಟ್ಟಣ ಇಟ್ಕೋಬೇಕು ಫಸ್ಟ್.
ಅದೆಲ್ಲ ಬೇಡ, ಲೆಂತ್ ಆಗುತ್ತೆ.
ಆಮೇಲೆ ಎಲ್ಲ ಹಚ್ಬಿಟ್ಟು ಗ್ಯಾಸ್, ಹಾ, ಈರುಳ್ಳಿ, ಟೊಮಾಟೊ, ಶುಂಠಿ ಬೆಳ್ಳುಳ್ಳಿ ಪೇಸ್ಟ್, ಹಸಿಮೆಣಸಿನ್ಕಾಯಿ, ಪುದೀನ, ಕೊತ್ತಂಬರಿ ಸೊಪ್ಪು ಅವೆಲ್ಲ ಹಾಕ್ಬಿಟ್ಟು ಎಣ್ಣೆ ಫ್ರೈ
ಮೆಣಸಿನ್ಕಾಯಿ, ಮೆಣಸಿನ್ಕಾಯಿ,
ರುಬ್ಕೊಳ್ಳಿ, ಮಾಡ್ಕೊಳ್ಳಿ, ತಿನ್ಕೊಳ್ಳಿ.
ಮಾಡ್ಬಿಟ್ಟು, ಆಮೇಲೆ ಚಿಕನ್ ಹಾಕ್ಬಿಟ್ಟು, ಅರಿಶಿನ, ಚಿಕನ್ ಮಸಾಲ, ಗರಂ ಮಸಾಲ, ಆಮೇಲೆ ಚಿಕನ್ ಬಿರಿಯಾನಿ ಪೌಡರ್ ಎಲ್ಲ ಹಾಕ್ಬಿಟ್ಟು ಮಿಕ್ಸ್ ಮಾಡ್ಬಿಟ್ಟು, ಅದಕ್ಕೆ ಎಷ್ಟು ಬೇಕು ನೀರು ಅಷ್ಟು ಹಾಕ್ಬಿಟ್ಟು, ಅದಕ್ಕೆ ಸಮತಟ್ಟೆಗೆ ಹಾಕ್ಬಿಟ್ಟು, ಅಕ್ಕಿನೂ ಅಷ್ಟೇ ಹಾಕ್ಬಿಟ್ಟು, ಆಮೇಲೆ ದಮ್ ಕಟ್ಬಿಟ್ಟು, ಆಮೇಲೆ ಲಾಸ್ಟಿಗೆ ನಿಂಬೆಹಣ್ಣು ಹಿಂಡ್ಬಿಟ್ಟು, ತುಪ್ಪ ಹಾಕ್ಬಿಟ್ಟು, ತೆಗೆದ್ಬಿಟ್ಟು ತಿನ್ನೋದು.
ಚಿಲ್ಲಿ ಪೌಡ್ರು, ಉಪ್ಪು, ಮೇನ್ ಉಪ್ಪು. ಲಾಸ್ಟ್ ಅಲ್ಲಿ ನಿಂಬೆಹಣ್ಣು ಇಟ್ಬಿಟ್ಟು.
ಅಕ್ಕಿ ತೊಳೆದ್ರ?
ಅಕ್ಕಿ ತೊಳಿಬೇಕಿತ್ತು, ಲಾಸ್ಟಿಗೆ ಹೇಳ್ತೀನಿ. Twelve nine
ಹಾ,
nine.
Okay. ಈ ಫೆಬ್ರವರಿಲಿ ಏಯ್ಟ್ ಡೇಸ್ ಇದೆ, ಪರ್ಟಿಕ್ಯುಲರ್ ಡೇಸ್. ಅದನ್ನ ನೀವು ಪರ್ಟಿಕ್ಯುಲರ್ ಆಗಿ ಹೇಳ್ಕೊಂಡ್ ಬರ್ಬೇಕು.
ನಿಂಬೆಹಣ್ಣು ರೆಡಿ ಮಾಡ್ರಿ,
ರೆಡಿ ಮಾಡಿ.
ನಿಂಬೆಹಣ್ಣು ರೆಡಿ ಮಾಡ್ರಿ, ಇದಾಗಲ್ಲ.
Chocolate day
Okay, yes
ಆಹಾ, first serial wise.
Serial ಪ್ರಕಾರನಾ?
yes of course. ಇಲ್ಲಾಂದ್ರೆ ನೀನು ಹೇಳ್ಬಿಡ್ತೀಯ ಅಂತ ಗೊತ್ತು, ಅದಕ್ಕೆ.
ಅಯ್ಯೋ ದುರ್ವಿಧಿ, ಅದಕ್ಕೆ ಹೇಳೋದು, ಅದಕ್ಕೆ ಹೇಳೋದು.
Promise day,
ಆಯ್ತು, ಅವ್ರು ಹೇಳ್ಕೊಂಡು ಹೋಗ್ಲಿ. ರಾಂಗ್ ಆದಾಗ ನೀನು ಪನಿಷ್ಮೆಂಟ್ ತಗೋಬೇಕಾಗುತ್ತೆ, ಹೇಳು.
day, hug day, kiss day, teddy day, chocolate day,
ಅದ್ ತೆಗ್ದು ರೆಡಿ ಮಾಡ್ಕೊಂಡು ಇಟ್ಕೊಳ್ಳಿ.
Teddy day, ಅದೇ
ಆಮೇಲೆ ಪ್ರಾಮಿಸ್ ಡೇ,
ನಲ್ವತ್ ಸಲ ಹೇಳು ಪ್ರಾಮಿಸ್ ಡೇನಾ.
ಟೆಡ್ಡಿ ಟೆಡ್ಡಿ ಡೇ
ಅದಕ್ಕೆ ಹೇಳೋದು ಸೆಲೆಬ್ರೇಟ್ ಮಾಡಿ.
ವ್ಯಾಲೆಂಟೈನ್ಸ್ ಡೇ ಇಲ್ಲ ಏಳು ಕಣಲ್ಲಿ.
ಅದೇ.
ಗೈಸ್, ನಮ್ಮ ಹುಡುಗನ್ ಗೊತ್ತಾಯ್ತಿಲ್ಲ, ನಿಂಬೆಹಣ್ಣು ಹಿಂಡ್ರಿ ಮೆಣಸಿನ್ಕಾಯಿ ಜೊತೆಗೆ.
ಇರಪ್ಪ,
ಅಣ್ಣ, ಇಲ್ಲಿ ಅರವತ್ತಲ್ಲ, ಒಂದು ಒಂದೂವರೆ ನಿಮಿಷ ಆಗೋಯ್ತಲ್ಲಿ.
ಏ, ರೆಡಿ ಮಾಡ್ಕೊಳ್ರಪ್ಪ.
ಏ ನಿಂಬೆಹಣ್ಣು
ಅದೆಲ್ಲ ಏಯ್ ಅಲ್ಲ, ಲಾಸ್ಟ್ ಅದೆಲ್ಲ ಯಾರ ಜೊತೆ ಮಾಡ್ಕೊಂಡೆ.
ನಿಂಬೆಹಣ್ಣು ಹಾಕಲ್ಲ, ಸೋತ ಅವನು,
ಹಿಡ್ಕೊಳ, ಫೋನ್ ಹಿಡ್ಕೊಳ.
ಆರ್ಡರ್ ಪ್ರಕಾರನೇ ಹೇಳ್ಬೇಕು.
ಸೋತ ಅವನು, ಸೋತ ಸೋತ
ಏನು ನನ್ ಮಗನ ಎರಡ್ ನಿಮಿಷ ಆಯ್ತು, ತಗೋ ಇಲ್ಲಿ. ಅವ್ರ ವಿಡಿಯೋ ಮಾಡು.
ಅವ್ನು. ಓವರ್
ಆಯ್ತಾ?
ಹಾ,
ಎಕ್ಸ್ಪ್ರೆಷನ್ ಕೊಡ್ತಾನೆ ಗಾಯ್ಸ್.
ಎತ್ತಿಕಣ ಬೆಳಿಗ್ಗೆ ಚಿತ್ರಾನ್ನಕ್ಕೆ.
ಲಾಸ್ಟ್ ನಂದೆ. ಏ ಬೇಡ ಚೀ. ಸರಿ, ಆಯ್ತು, ಓಕೆ, ಡನ್.
ಇರೋ ಇರೋ, ನೀನು ನಂಬರ್ ಹೇಳು, ನಾವೇ ಹೇಳ್ತೀವಿ.
ಹಾ, ಏನ್ ನಂಬರ್ ಹೇಳು?
ನಂಬರ್ ಹೇಳು ನೀನು,
ನಂಬರ್
ಯಾವ ನಂಬರ್ ಹೇಳಿ?
ಯಾವ್ದೋ ನಂಬರ್ ಹೇಳು.
ನಂಬರ್ ಹೇಳು.
ಹದ್ಮೂರ್ ಹದ್ಮೂರ್
ಅರ್ಥ ಆಗ್ಲಿಲ್ಲ. ಆಯ್ತು, ತರ್ಟೀನ್.
ತರ್ಟಿನಾ?
ಹಾ, ಮಿಮಿಕ್ರಿನಾ?
ಮಿಮಿಕ್ರಿ ಮಿಮಿಕ್ರಿ.
ನಿಜ ನೆನ್ಪಾಗ್ತಾ ಇಲ್ಲ.
ಹಾ, take camera, action,
mimicry ಮಾಡಿಲ್ಲ, ಡೈಲಾಗ್.
ಏಯ್, no no.
rolling camera.
ಇರೋ
ಏಯ್, ನಾನ್ ರೆಡಿನೇ ಆಗಿಲ್ಲ. ಯಾವ್ದು ಮಿಮಿಕ್ರಿ ಮಾಡೋದು?
ನಿನ್ಗೆ ಯಾವ್ದು ಗೊತ್ತ ಅದ್ ಮಾಡಿ.
ಹಾ, ಹೇಳು.
ಹೋ, ನಾನು ಪನಿಷ್ಮೆಂಟ್ ತಗೊಂಡ್ಬಿಡ್ತೀನಪ್ಪ.
ರೋಲಿಂಗ್ ಕ್ಯಾಮ್ರಾ.
ಅವೇ ಲಾಸ್ಟ್ ಪನಿಷ್ಮೆಂಟ್ ಆಪ್ಷನ್ ಇಲ್ಲ ಲಾಸ್ಟ್ ಅವ್ರಿಗೆ.
ಹಾ, ನೀನೇ ಎಲ್ಲ ತಾನೇ ಎಲ್ರಿಗೂ ಏಟ್ ಮಾಡಿರೋದು, ಅದಕ್ಕೆ.
ಆ, ಯಾಕೆ punishment? I take punish.
ಅಯ್ಯೋ ಅಲ್ಲ,
ಇವಲ್ಲಿ
Okay,
ಹೆಣ್ಣು ಕುಲಕ್ಕೆ ಅವಮಾನ.
ತಗೋ ತಗೋ ತಗೋ, ಆಯ್ತು.
ಸ್ವಲ್ಪ ಪ್ಲೀಸ್.
ಹಂಗೆಲ್ಲ ಇಲ್ಲ.
Ravi P P ಕೊಟ್ಟಿದ್ದು ನಮ್ಗೆ.
Thank you so much. ಎಲ್ರು ಟಾಸ್ಕ್ ಚೆನ್ನಾಗ್ ಆಡಿದಿರಾ.
ಫೈನಲಿ ಈ ಟಾಸ್ಕ್ ಕಂಪ್ಲೀಟ್ ಆಗಿದೆ.
ಮುಂದಿಂದು ನಾಳೆ ಬೆಳಗ್ಗೆ ವ್ಲಾಗ್ ಕಂಟಿನ್ಯೂ ಆಗುತ್ತೆ ಅನ್ನು.
ಸೊ ವ್ಲಾಗ್ ಇನ್ನು ಬೆಳಗ್ಗೆ ಕಂಟಿನ್ಯೂ ಆಗುತ್ತೆ.
Until then
Keep watching, love you all.
Ladies go
ನೀನ್ ಯಾಕೆ keep watching?
ಬಿಡ್ರಿ ಇದು.
ಎಲ್ಲರೂ ನಮ್ಮ ಸಬ್ಸ್ಕ್ರೈಬರ್ಗೆ ಬಾಯ್ ಮಾಡ್ಬಿಡ್ರಿ ಎಲ್ಲರೂ.
Bye, have a good night.
ತಲೆ ಬಾಚ್ಕೊಳ್ಳಿ, ಪೌಡರ್ ಹಾಕೊಳ್ಳಿ, ಬೆಳಿಗ್ಗೆ ಸಿಗ್ತೀವಿ.
ಅಷ್ಟೇ.
Okay guys, bye, take care, love you. Next vlog continue ಮಾಡ್ತೀವಿ.
ಹಾ, ಮುಖ ಒಂದ್ಸಲ ನಗು, ಅದ್ಯಾಕ್ ಮುಖ ಹಂಗಿಟ್ಕೊಂಡಿದ್ಯಾ?
ಕೊಡೋ, ತಲೆ ಬಾಚ್ಕೊಳ್ಳಿ, ಬೆಳಿಗ್ಗೆ ಎದ್ದೇಳಿ, ತಲೆ ಬಾಚ್ಕೊಳ್ಳಿ, ಪೌಡರ್ ಹಾಕೊಳ್ಳಿ, ಬೆಳಿಗ್ಗೆ ಸಿಗ್ತೀವಿ ದರ್ಶನ ಆದ್ಮೇಲೆ.
Okay friends, bye.